ನಮಸ್ಕಾರ ವೀಕ್ಷಕರೇ, thirty minutes thirty news ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ, ನನ್ನ ಜೊತೆ ಇದ್ದಾರೆ ವೆಲ್ ಡ್ರಗ್ಸ್ ಜಾಲಕ್ಕೆ ಸಂಬಂಧಪಟ್ಟ ಹಾಗೆ ಸಿಸಿಬಿ ತನಿಖೆಯ ಇವತ್ತಿನ ಹೈಲೈಟ್ಸ್ ಜೊತೆಗೆ ಬೆಂಗಳೂರಿನಲ್ಲಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ.
ನಾನು ಚೈತ್ರಾ ರಾಜ್.
ಆ ಪ್ರಮುಖ ಸುದ್ದಿಗಳ ಜೊತೆಗೆ ಇನ್ನುಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕೊಕೈನ್ ಮಾರಾಟ ಮಾಡ್ತಾ ಇದ್ದ ನೈಜೀರಿಯನ್ ಪ್ರಜೆಯನ್ನ ಬೆಂಗಳೂರಿನ ಬನಶಂಕರಿ ಪೊಲೀಸರು ಬಂಧಿಸಿದ್ದಾರೆ. ಇಫಿಟು ಮಂಡೆ ಈಸ್ ಬಂಧಿತ ಆರೋಪಿಯಾಗಿದ್ದಾನೆ. ಕಿಮ್ಸ್ ಕಾಲೇಜ್ ಮುಂಭಾಗದಲ್ಲಿ ಆರೋಪಿ ಕೊಕೇನ್ ಸರಬರಾಜು ಮಾಡ್ತಾ ಇದ್ದ ಎನ್ನಲಾಗಿದೆ. ಆರೋಪಿಯ ಬಳಿ ಎಂಬತ್ತು ಸಾವಿರ ಬೆಲೆಯ ಕೊಕೇನ್, ಮೊಬೈಲ್, ನಗದನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿಯ ವಿರುದ್ಧ ಎನ್ಡಿಪಿಎಸ್ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ.
ನಟಿ ರಾಗಿಣಿ ಸೇರಿದಂತೆ ಆರು ಮಂದಿಗೆ ಡೋಪಿಂಗ್ ಪರೀಕ್ಷೆ ಮಾಡಲಾಯಿತು. ರಾಹುಲ್, ಪ್ರಶಾಂತ್ ರಾಂಕಾ, ಲೂಮ್ ಪೆಪ್ಪರ್, ನಿಯಾಸ್ಗೂ ಡ್ರಗ್ ಟೆಸ್ಟ್ ಮಾಡಲಾಯಿತು. ಒಟ್ಟು ಆರು ಮಂದಿಗೆ KC General ಆಸ್ಪತ್ರೆಯಲ್ಲಿ ಡೋಪಿಂಗ್ ಟೆಸ್ಟ್ ಮಾಡಲಾಗಿದೆ. ಮೂತ್ರ, ರಕ್ತ, ಕೂದಲಿನ ಸ್ಯಾಂಪಲ್ ಅನ್ನ ವೈದ್ಯರು ತೆಗೆದುಕೊಂಡಿದ್ದಾರೆ. ಡ್ರಗ್ ಸೇವನೆ ಆರೋಪ ಹಿನ್ನೆಲೆ ಡೋಪಿಂಗ್ ಪರೀಕ್ಷೆ ನಡೆದಿದೆ. ಡೋಪಿಂಗ್ ಪರೀಕ್ಷೆ ಬೇಡ ಅಂತ ಸಂಜನಾ ಗಲಾಟೆ ಮಾಡಿದ್ರು. ಪರೀಕ್ಷೆ ಮಾಡಿಸಿಕೊಳ್ಳಲ್ಲ ಅಂತ ಸಂಜನಾ ಹಠ ಮಾಡಿದ್ದು, ಕೊನೆಗೆ ಪೊಲೀಸರು ಒಪ್ಪಿಸಿ ಟೆಸ್ಟ್ ಮಾಡಿಸಿದ್ದಾರೆ. ಡೋಪಿಂಗ್ ಟೆಸ್ಟ್ ಮುಗಿಸಿ ರಾಹುಲ್, ನಿಯಾಜ್, ಪ್ರಶಾಂತ್ ರಾಂಕಾ ಹಾಗೂ ಲೂಮ್ ಪೆಪ್ಪರ್ನನ್ನ ಸಿಸಿಬಿ ಕಚೇರಿಗೆ ಪೊಲೀಸರು ಕರೆತಂದ್ರು. ನಟಿ ಸಂಜನಾ ರಾಗಿಣಿಯನ್ನ ಸಿಸಿಬಿ ಪೊಲೀಸರು ಎಫ್ಎಸ್ಎಲ್ ಕಚೇರಿಗೆ ಕರೆದೊಯ್ದಿದ್ದಾರೆ.
Sandalwood ನಲ್ಲಿ ಡ್ರಗ್ಸ್ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಳಿ ಬಗ್ಗೆ ಆರೋಪಿಗಳಿಗೆ ಮೊದಲೇ ಸುಳಿವು ಸಿಕ್ಕಿತ್ತು ಅನ್ನುವ ಅಂಶ ಬೆಳಕಿಗೆ ಬಂದಿದೆ. ಮೂರು ತಿಂಗಳ ಹಿಂದೆಯೇ ಆರೋಪಿಗಳಿಗೆ ದಾಳಿ ಬಗ್ಗೆ ತಿಳಿದಿತ್ತು. ಸಿಸಿಬಿಯ ರಿಮಾಂಡ್ ರಿಪೋರ್ಟ್ನಲ್ಲಿ ರವಿಶಂಕರ್ ಹಾಗೂ ರಾಂಕಾ ನಡುವಿನ ವಾಟ್ಸ್ಆಪ್ ಚಾಟ್ ಉಲ್ಲೇಖಿಸಲಾಗಿದೆ. ಪೆಡ್ಲರ್ಗಳಿಗೆ ಕರೆ ಮಾಡಬೇಡಿ, ಈ ಬಾರಿ ದೊಡ್ಡ ದಾಳಿ ನಡೆಯಲಿದೆ, ನಮ್ಮನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಆರೋಪಿಗಳ ನಡುವೆ ಜೂನ್ ಇಪ್ಪತ್ತ್ ಮೂರರಂದು ವಾಟ್ಸ್ಆಪ್ ಚಾಟ್ ನಡೆದಿತ್ತಂತೆ. ಪ್ರಶಾಂತ್ ರಾಂಕಾಗೆ ರವಿಶಂಕರ್ ಮೆಸೇಜ್ ಮಾಡಿದ್ರಂತೆ.
ರಾಜ್ಯದಲ್ಲಿನ ಡ್ರಗ್ಸ್ ಮಾಫಿಯಾ ಬಗ್ಗೆ ಬಗೆದಷ್ಟು ಸತ್ಯಾಂಶಗಳು ಹೊರಬರುತ್ತಲೇ ಇವೆ. ಡ್ರಗ್ಸ್ ಕೇಸ್ ಸಂಬಂಧ ಒಟ್ಟು ಹದಿನಾಲ್ಕು ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾಗಿರುವ ಆರೋಪದಡಿ ನಟಿ ಸಂಜನಾ, ರಾಗಿಣಿ ಹೆಸರು ಸೇರಿದಂತೆ ಹದಿನಾಲ್ಕು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈವರೆಗೆ ಒಟ್ಟು ಏಳು ಮಂದಿ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ನಟಿ ರಾಗಿಣಿ, ಸಂಜನಾ, ವಿರೇನ್ ಖನ್ನಾ, ಪ್ರಶಾಂತ್ ರಾಂಕಾ, ರಾಹುಲ್ ತೋನ್ಸೆ, ನಿಯಾಸ್ ಬಂಧನವಾಗಿದ್ದಾರೆ. ಉಳಿದ ಆರೋಪಿಗಳಿಗೆ ಸಿಸಿಬಿ ಬಲೆ ಬೀಸಿದೆ.
ಡ್ರಗ್ಸ್ ದಂಧೆ ಕೇಸ್ ಅಖಾಡಕ್ಕೆ ಇಡಿ ಇಳಿದಿದೆ. ಡ್ರಗ್ಸ್ ಮಾಫಿಯಾ ಆರೋಪದಡಿ ಬಂಧನವಾಗಿರುವವರಿಗೆ ಇಡಿ ಉರುಳು ಸುತ್ತಕೊಳ್ಳುವ ಸಾಧ್ಯತೆ ಇದೆ. ಡ್ರಗ್ಸ್ ಪ್ರಕರಣದಲ್ಲಿ ಕೋಟಿ ಕೋಟಿ ವ್ಯವಹಾರ ನಡೆದಿರೋ ಶಂಕೆ ಹಿನ್ನೆಲೆಯಲ್ಲಿ ಸಿಸಿಬಿ ಕಚೇರಿಗೆ ನಾಲ್ವರು ಇಡಿ ಅಧಿಕಾರಿಗಳು ಭೇಟಿ ನೀಡಿದ್ರು. ಸಿಸಿಬಿಯ ಜಂಟಿ ಪೊಲೀಸ್ ಆಯುಕ್ತರಿಂದ ತನಿಖೆ ಮಾಹಿತಿಯನ್ನ ಪಡೆದರು. ಅಕ್ರಮವಾಗಿ ಹಣ ವಹಿವಾಟಿನ ಪೂರ್ಣ ಮಾಹಿತಿಯನ್ನ ಇಡಿ ಸಂಗ್ರಹಿಸ್ತಾ ಇದೆ. ಡ್ರಗ್ಸ್ ಜಾಲದಲ್ಲಿ ಅಕ್ರಮ ಹಣ ವರ್ಗಾವಣೆ ಮತ್ತು ಹವಾಲಾ ದಂಧೆ ಅನುಮಾನ ಹಿನ್ನೆಲೆಯಲ್ಲಿ ಸಿಸಿಬಿ ಅಧಿಕಾರಿಗಳು ನಡೆಸಿರುವ ಈವರೆಗಿನ ತನಿಖಾ ವರದಿಯ ಮಾಹಿತಿಯನ್ನ ಇಡಿಗೆ ನೀಡಲಾಗಿದೆ ಎನ್ನಲಾಗಿದೆ.
Sandalwood drug link ಆರೋಪದಲ್ಲಿ ಬಂಧನವಾಗಿರುವ ನಟಿ ರಾಗಿಣಿ ದ್ವಿವೇದಿ ಹಾಗೂ ಸಂಜನಾ ಗಲ್ರಾನಿಗೆ ತಮ್ಮ ಮೊಬೈಲ್ ಸಂಪರ್ಕವೇ ಕಂಟಕ ತಂದಿದೆ. ಇಬ್ಬರು ನಟಿಯರ ಪ್ರಾಥಮಿಕ ತನಿಖೆ ವೇಳೆ ನೂರಕ್ಕೂ ಹೆಚ್ಚು ಮಂದಿಯ ಜೊತೆ ನಿರಂತರ ಸಂಪರ್ಕದಲ್ಲಿ ಇರುವುದು ಬೆಳಕಿಗೆ ಬಂದಿದೆ ಎನ್ನಲಾಗಿದೆ. ನಟಿ ರಾಗಿಣಿ ಮತ್ತು ಸಂಜನಾಗೆ ಸಿಸಿಬಿ ಡ್ರಿಲ್ ನಡೀತಾ ಇದ್ದು, ಪೂರಕ ದಾಖಲೆಗಳನ್ನ ಮುಂದಿಟ್ಟು ಸಿಸಿಬಿ ವಿಚಾರಣೆಗೆ ಮುಂದಾಗಿದೆ. ಈವರೆಗೆ ಡ್ರಗ್ ಕೇಸ್ ಸಂಬಂಧ ಹತ್ತು ಸಾವಿರ ಫೋನ್ ಕರೆಗಳ ಪರಿಶೀಲನೆ ನಡೆಸಲಾಗಿದೆ. ಆರೋಪಿಗಳು ತಮ್ಮ ತಮ್ಮ ಲಿಂಕ್ ಬಾಯ್ಬಿಡದ ಹಿನ್ನೆಲೆ ಫೋನ್ ಕರೆಗಳ ಪರಿಶೀಲನೆ ಮಾಡಲಾಗಿದೆ. ಡ್ರಗ್ ಪೆಡ್ಲರ್ಗಳು ಸಂಬಂಧಿಸಿದಂತೆ ಸೇರಿದಂತೆ ಬಂಧಿತ ಆರೋಪಿಗಳ ನಂಬರ್ ಕರೆಗಳ ಪರಿಶೀಲನೆ ಆಗಿದ್ದು, ಸಿಡಿಆರ್ ಮೂಲಕ ಕರೆಗಳ ಮಾಹಿತಿ ಸಂಗ್ರಹವಾಗಿದೆ. ಬಂಧಿತರು ಕೆಲ ಪ್ರಭಾವಿ ವ್ಯಕ್ತಿಗಳ ಆಪ್ತರಿಗೆ ಕರೆ ಮಾಡಿರುವ ಮಾಹಿತಿಯ ಮಾಹಿತಿ ಕೂಡ ಸಿಕ್ಕಿದೆ. ಟೆಕ್ನಿಕಲ್ ಎವಿಡೆನ್ಸ್ ಮುಂದಿಟ್ಟುಕೊಂಡು ಸಿಸಿಬಿ ಅಧಿಕಾರಿಗಳಿಂದ ವಿಚಾರಣೆ ನಡೀತಾ ಇದೆ.
ಡ್ರಗ್ಸ್ ಮಾಫಿಯಾ ಆರೋಪಿ ವೀರೇನ್ ಖನ್ನಾಗೆ ಇಡಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಸಿಸಿಬಿ ಕಚೇರಿಗೆ ಆಗಮಿಸಿದ ನಾಲ್ವರು ಇಡಿ ಅಧಿಕಾರಿಗಳು ವೀರೇನ್ ಖನ್ನಾಗೆ ವಿಚಾರಣೆ ಮಾಡಿದ್ರು. ವೀರೇನ್ ಖನ್ನಾ ಮನೆಯಲ್ಲಿ ಶೋಧ ವೇಳೆ ವಿದೇಶಿ ಕರೆನ್ಸಿ ಪತ್ತೆಯಾಗಿತ್ತು. ಈ ಬಗ್ಗೆ ಹಾಗೂ ಅಂತಾರಾಷ್ಟ್ರೀಯ ಇವೆಂಟ್ಸ್ ವ್ಯವಹಾರದ ಬಗ್ಗೆ ವಿಚಾರಣೆಯನ್ನ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ವ್ಯವಹಾರದಲ್ಲಿ ಹಣ ವರ್ಗಾವಣೆ, ಅಕ್ರಮ ಹಣದ ಬಗ್ಗೆ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು.
ರಾಗಿಣಿ ಅಂತ ಪಕ್ಷಕ್ಕೆ ತಗೊಂಡಿದ್ವಿ, ಡ್ರಗ್ಸ್ ಹುಡುಗಿ ಅಂತಲ್ಲ ಅಂತ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಜೊತೆಗೂ ರಾಗಿಣಿ ಫೋಟೋ ಇದೆ, ಸಿದ್ದರಾಮಯ್ಯ ಜೊತೆಗೆ ಅಷ್ಟೇ ಯಾಕೆ ನನ್ ಜೊತೆಗೂ ಫೋಟೋ ಇರಬಹುದು ಅಂದಿದ್ದಾರೆ. ಇನ್ನು ಸಂಪುಟ ವಿಸ್ತರಣೆ ಬಗ್ಗೆ ಹೈಕಮಾಂಡ್ ಹಾಗೂ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ ರಮೇಶ್ ಜಾರಕಿಹೊಳಿ.
ಇವತ್ತು ಮೊನ್ನೆ ಸನ್ಮಾನ ಡಿ ಕೆ ಶಿವಕುಮಾರ್ ಪಕ್ಕದಲ್ಲಿ ಫೋಟೋ ಬಂದಿದೆ, ಎಲ್ಲ ಜೋಡಿದೆ, ನನ್ನ ಜೋಡಿ ಇರ್ಬೋದು, ಬಹುಶಃ ನಮ್ಮ ಗೋಕಾದ ಇರ್ಬೋದು. ಆ ಎಲ್ಲರೂ ಇವತ್ತು ನಾನು ಡಿ ಕೆ ಶಿವಕುಮಾರ್ನ ಫ್ರೆಂಡ್ಸ್, ಕುಮಾರಸ್ವಾಮಿ ಫ್ರೆಂಡ್ಸು ಕೂತು ಎಲ್ಲ ಕೂತು ಮಾತಾಡಿ ಫೋಟೋ ತೆಗ್ದು ರಾಗಿನೇ ತಗೊಂಡಿದ್ದು ನಾವು, ಡ್ರಗ್ಸ್ ಹುಡುಗೆ ತೊಗೊಂಡಿರ್ಕಿಲ್ಲ. ಹಾಂ, ಆದ್ರೆ ಅದ್ರ ತನಿಖೆಯಲ್ಲಿ ತಪ್ಪಿಸ್ತಾರೆ ಯಾರೇ ಇದ್ರೆ, ಎಷ್ಟೇ ಪ್ರಭಾವ ದೊಡ್ಡ ಪ್ರಭಾವ ಇದ್ರೆ ಅವ್ರ ಮೇಲೆ ಶಿಕ್ಷೆ ಆಗಬೇಕು.
ರಾಜಕಾರಣಿಗಳೇ ಡ್ರಗ್ಸ್ ದಂಧೆ ನಡೆಸ್ತಾ ಇದ್ದಾರೆ, ಅವರ ಮಕ್ಕಳೇ ಇದರಲ್ಲಿ ಶಾಮೀಲಾಗಿದ್ದಾರೆ, ರಾಜಕಾರಣಿಗಳೇ ಪೊಲೀಸರ ಕೈಕಟ್ಟು ಹಾಕಿದ್ದಾರೆ, ಸಾವಿರಾರು ಕೋಟಿ ದಂಧೆ ಮಾಡ್ತಾ ಇದ್ದಾರೆ ಅಂತ ಶ್ರೀರಾಮ್ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ನಾನು ಚಾಲೆಂಜ್ ಮಾಡ್ತೇನೆ, ಈಗಲೂ ಹಾಸ್ಟೆಲ್ಗಳ ಮೇಲೆ ದಾಳಿ ಮಾಡಿ ಹಾಸ್ಟೆಲ್ಗಳನ್ನ ಚೆಕ್ ಮಾಡಿದ್ರೆ ಡ್ರಗ್ಸ್, ಹೆರಾಯಿನ್ ಎಲ್ಲವೂ ಸಿಗ್ತವೆ ಅಂದಿದ್ದಾರೆ. ಲವ್ ಜಿಹಾದ್ ಮಾದರಿಯಲ್ಲಿಯೇ ಡ್ರಗ್ಸ್ ಜಿಹಾದ್ ನಡೀತಾ ಇದೆ, ಇದು ದೇಶಾದ್ಯಂತ ವ್ಯಾಪಿಸಿದೆ, ಇದರಲ್ಲಿ ರಾಜಕಾರಣಿಗಳು ಭಾಗವಹಿಸಿದ್ದಾರೆ ಅಂತ ಬಾಂಬ್ ಸಿಡಿಸಿದ್ದಾರೆ. ಅಲ್ಲದೆ ಮೈಸೂರಿನ ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ದಂಧೆ ನಡೀತಾ ಇದೆ ಅಂತ ಮುತಾಲಿಕ್ ಹೇಳಿದ್ದ ಮಾತು ಸತ್ಯ ಅಂತ ಸಂಸದ ಪ್ರತಾಪ್ ಸಿಂಹ ಹೇಳಿದ್ದಾರೆ.
ರಾಜಕಾರಣಿಗಳೇ ಇವತ್ತು ಇದನ್ನ ನಡೆಸ್ತಾ ಇದ್ದಾರೆ, ಅವರ ಮಕ್ಕಳು ಅವರಿಂದನೇ ನಡೀತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಪೊಲೀಸ್ ಇಲಾಖೆಯವರಿಗೆ ನೀವು ಕೈ ಬಿಚ್ಚಿ ಕೈ ಕಟ್ಟಿದ್ದಾರೆ, ಅವರಿಗೆ ರೈಡ್ ಮಾಡಕ್ ಕೊಡ್ತಾ ಇಲ್ಲ, ಅವರಿಗೆ ಮುಂದೆ ಹೋಗಕ್ ಕೊಡ್ತಾ ಇಲ್ಲ, ಅವರಿಗೆ ನಿಲ್ಸಕ್ ಕೊಡ್ತಾ ಇಲ್ಲ. ಸೊ ಅವರ ಕೈ ಕಟ್ಟಿ ಹಾಕಿದ್ರಿಂದ ಇವತ್ತು ಅದನ್ನ ಬೇರೆ ಸಹಿತ ಕಿತ್ತು ಹಾಕ್ತೀನಿ ಅಂತ ಹೇಳಿ ಇವತ್ತಿನ ರಾಜಕಾರಣಿಗಳು ಕೆಲವೊಂದು ಜನ ಹೇಳ್ತಾ ಇದ್ದಾರಲ್ಲ, ಬುರುಡೆ.
ನಮ್ಮೆಲ್ಲರದ ಆಶಯ ಏನು ಅಂತಂದ್ರೆ ಲಾಜಿಕಲ್ ಎಂಡಿಂಗ್ ಹೋಗಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ಯಾರಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಎಳೆತಂದು ಅದೊಂದು ಕೂಲಂಕಷವಾದಂತಹ ತನಿಖೆ ಆದರೆ ಮಾತ್ರನೇ. ಯಾಕಂದರೆ ಡ್ರಗ್ ಅನ್ನೋದು ಇದೆಯಲ್ಲ, ಇದು ಬರೀ ಬಾಲಿವುಡ್ಡು, ಹಾಲಿವುಡ್ಡು, Sandalwood ಅಥವಾ ಇಂಥದ್ದು ಯಾವುದಕ್ಕೋ ಒಂದು ಇದಕ್ಕೆ ಸೀಮಿತವಾಗಿಲ್ಲ. ಇದು ಮನೆಯಲ್ಲಿ ಮಕ್ಕಳು ವಿಚಿತ್ರವಾಗಿ ಯಾಕೆ ವರ್ತಿಸ್ತಾರೆ ಅನ್ನೋದೇ ಗೊತ್ತೇ ಆಗಿರಲ್ಲ ಪೇರೆಂಟ್ಸಿಗೆ. ಅವ್ನಿಗೆ ಈಗ ಸಿಗರೇಟ್ ಸೇದಿದ್ರೆ ವಾಸನೆ ಬರ್ತದೆ, ಅಥವಾ ನೀವು ಮದ್ಯಪಾನ ಸೇವನೆ ಮಾಡಿದ್ರೂ ಕೂಡ ವಾಸನೆ ಬರುತ್ತೆ. ನೀವು ಇದರಲ್ಲಿ ನಿಮಗೆ ಗ್ರಾಸಲ್ಲಿ ನಿಮ್ಗೆ ಏನು ಗೊತ್ತಾಗಲ್ಲ. ಈ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಾದ ಕ್ರಮನ ಕೈಗೊಳ್ಳಲೇಬೇಕು. ಇದನ್ನು ಆಳಕ್ಕೆ ಹೋಗಬೇಕು.
ಬೆಂಗಳೂರು ಕೇಂದ್ರ ವಿಭಾಗದ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಶೇಷಾದ್ರಿಪುರಂ ಠಾಣೆ ಪೊಲೀಸರು ರಾಜ್ಯಕ್ಕೆ ಬರ್ತಾ ಇದ್ದ ಸಾವಿರದ ಮುನ್ನೂರ ಐವತ್ತು ಕೆಜಿ ಗಾಂಜಾ ಜಪ್ತಿ ಮಾಡಿದ್ದಾರೆ. ಒಡಿಶಾದಿಂದ ರಾಜ್ಯಕ್ಕೆ ಲಾರಿ ಮೂಲಕ ಸಾಗಣೆ ಮಾಡ್ತಾ ಇದ್ದ ಸುಮಾರು ಆರು ಕೋಟಿ ಮೌಲ್ಯದ ಗಾಂಜಾವನ್ನ ಕಲಬುರಗಿಯಲ್ಲಿ ಪೊಲೀಸರು ಸೀಸ್ ಮಾಡಿದ್ದಾರೆ. ಮೂವರು ಆರೋಪಿಗಳನ್ನ ಬಂಧಿಸಲಾಗಿದ್ದು ಲಾರಿಯನ್ನ ಸೀಸ್ ಮಾಡಿದ್ದಾರೆ. ಖಚಿತ ಮಾಹಿತಿ ಪಡೆದು ಕಲಬುರಗಿಗೆ ತೆರಳಿದ್ದ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಶೇಷಾದ್ರಿಪುರಂ ಪೊಲೀಸರು ಗಾಂಜಾ ಖರೀದಿ ಮಾಡುವವರಂತೆ ಹೋಗಿದ್ರು. ಈ ವೇಳೆ ಆರೋಪಿಗಳು ಭೂಮಿಯಲ್ಲಿ ಹೂತಿಟ್ಟಿದ್ದ ಗಾಂಜಾ ತೋರಿಸಿದ್ದಾರೆ. ಪೊಲೀಸರು ಭೂಮಿಯಲ್ಲಿ ಹೂತಿಟ್ಟಿದ್ದ ಸಾವಿರದ ಮುನ್ನೂರ ಐವತ್ತೆರಡು ಕೆಜಿ ಗಾಂಜಾ ವಶಕ್ಕೆ ಪಡ್ಕೊಂಡಿದ್ದಾರೆ.
ಗುಲ್ಬರ್ಗ ಇವರು ಚಂದ್ರಕಾಂತ್ ಚವ್ಹಾಣ್ ಮತ್ತೆ ನಾಗನಾಥ್ಗೆ ಅಲ್ಲಿ ಸಂಪರ್ಕ ಮಾಡಿದರು. ಇವರಿಬ್ಬರು ಅಲ್ಲಿ ಒಂದು ಸೇಠ್ ಆಗಿ, ಅಂದ್ರೆ ಬ್ಯಾಂಗ್ಳೂರಿಂದ ಈ ಗಾಂಜಾ ವ್ಯಾಪಾರ ಮಾಡೋರು ಸೇಠ್ ಆಗಿ ಅಲ್ಲಿ ಹೋದ್ರು. ಸುಮಾರು ಕಡೆ ಸುತ್ತಾಡಿಸಿದ್ರು, ಹದಿನೈದು ಕಡೆ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳಿ ನೂರು ಕಿಲೋಮೀಟರ್ ಅಷ್ಟು ಹೊರಗೆ ಆ ಕಡೆ ಆ ಕಡೆ ಸುತ್ತಾಡ್ಸೋದಾದ್ಮೇಲೆ ಕೂಡ ಅವರು ಬರಲೇ ಇಲ್ಲ. ಅಲ್ಲಿಂದ ಹೋಗಿ ಕೊನೆ ಬೇರೆ ಕಡೆ ರೂಟಿಂದ ಹೋಗ್ಬಿಟ್ಟು ಅವರಿಗೆ ಕಮಲಾಪುರ ನ್ಯಾಷ ನ್ಯಾಷನಲ್ ಹೈವೇ ಹತ್ರ ಚಂದ್ರಕಾಂತ್ ಚವ್ಹಾಣ್ ಮತ್ತೆ ನಾಗನಾಥ್ಗೆ ಇಬ್ಬರನ್ನು ಹಿಡ್ಕೊಂಡ್ರು. ಗುಂಡಿ ತೆಗೆದೊಂದು ರೂಮ್ ಥರ ಮಾಡಿ ಅದು ಮೇಲೆ ಹಲಗೆ ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ರು. ಹನ್ ಹದಿಮೂರು ಕ್ವಿಂಟಲ್ ಅಷ್ಟು ಗಾಂಜಾ ಇವತ್ತು ಸಿಕ್ಕಿದೆ. ಗುಲ್ಬರ್ಗ.
ಕಲಬುರಗಿ ಜಿಲ್ಲೆಯಲ್ಲಿ ಅಕ್ರಮ ಗಾಂಜಾ ಪತ್ತೆಯಾಗಿರುವುದು ಜನರನ್ನ ಬೆಚ್ಚಿ ಬೀಳಿಸಿದೆ. ಕಾಳಗಿ ಪಟ್ಟಣದ ಹೊರವಲಯದಲ್ಲಿರುವ ಲಕ್ಷ್ಮಣ ನಾಯಕ ತಾಂಡಾದ ಕುರಿದೊಡ್ಡಿಯಲ್ಲಿ ಗಾಂಜಾ ಪತ್ತೆಯಾಗಿದೆ. ಕುರಿದೊಡ್ಡಿಯಲ್ಲಿ ಭೂಮಿಯಲ್ಲಿ ಅಡಗಿಸಿಟ್ಟಿದ್ದ ಬರೋಬ್ಬರಿ ಸಾವಿರದ ಐನೂರು ಕೆಜಿ ಗಾಂಜಾ ಪತ್ತೆಯಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ಸಾವಿರದ ಮುನ್ನೂರ ಐವತ್ತೆರಡು ಕೆಜಿ ಗಾಂಜಾ ಪತ್ತೆಯಾಗಿದೆ. ಚಂದ್ರಕಾಂತ್ ಚೌಹಾಣ ಎಂಬುವವರಿಗೆ ಸೇರಿದ ಕುರಿದೊಡ್ಡಿಯಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ ಪತ್ತೆಯಾಗಿದೆ. ನಾಗನಾಥ್ ಮತ್ತು ಚಂದ್ರಕಾಂತ್ ಎಂಬ ಆರೋಪಿಗಳನ್ನ ಬಂಧಿಸಲಾಗಿದೆ. ಒಡಿಶಾದಿಂದ ಗಾಂಜಾ ತರಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿ ಇದೆ. ಅಲ್ಲದೆ ತೆಲಂಗಾಣ ಮತ್ತಿತರ ಕಡೆಗಳಿಂದಲೂ ಅಕ್ರಮವಾಗಿ ಗಾಂಜಾ ತರಲಾಗ್ತಾ ಇತ್ತು ಅನ್ನುವ ಮಾಹಿತಿ ಇದೆ. ಬೆಂಗಳೂರಿನಲ್ಲಿ ಬಂಧಿಸಿದ್ದ ಸಿದ್ದನಾಥ್ ಈ ಒಂದು ಮಾಹಿತಿಯನ್ನ ನೀಡಿದ್ರು. ಈ ಮಾಹಿತಿ ಆಧರಿಸಿ ದಾಳಿಯನ್ನ ಮಾಡಲಾಗಿದೆ.
ಹಾಸನ ಜಿಲ್ಲೆಯಲ್ಲಿ ಅಬಕಾರಿ ಇಲಾಖೆ ಭರ್ಜರಿ ಕಾರ್ಯಾಚರಣೆ ನಡೆಸಿದೆ. ಅರಕಲಗೂಡು ತಾಲೂಕಿನ ಹೊಡೇನೂರಿನಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ಹದಿನೈದು ಲಕ್ಷ ಬೆಲೆಯ ಎಪ್ಪತ್ತು ಕೆಜಿ ಗಾಂಜಾವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹೊಲದಲ್ಲಿ ಶುಂಠಿ, ಕೆಸವಿನ ಸೊಪ್ಪು ಮತ್ತು ಜೋಳದ ಮಧ್ಯೆ ಗಾಂಜಾ ಗಿಡಗಳನ್ನ ಬೆಳೆಯಲಾಗ್ತಿತ್ತು. ಹಾಸನ ಅಬಕಾರಿ ಡಿಸಿ ಗೋಪಾಲಕೃಷ್ಣೇಗೌಡ ನೇತೃತ್ವದಲ್ಲಿ ದಾಳಿ ನಡೆಸಿದ್ದು, ಗಾಂಜಾ ಬೆಳೆದಿದ್ದ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಪ್ರಕಾಶ್, ಸೋಮೇಶ್ ಮತ್ತು ದೇವರಾಜ್ ಬಂಧಿತರು. ಕೇರಳ ಮೂಲದವರು ಶುಂಠಿಗೆಂದು ಜಮೀನು ಗುತ್ತಿಗೆ ಪಡೆದಿದ್ರು. ಅದೇ ಜಮೀನಿನಲ್ಲಿ ಗಾಂಜಾ ಬೆಳೆಯಲಾಗಿದೆ. ರೈತರಿಗೆ ಗಾಂಜಾ ಬೆಳೆಯಲು ಕೇರಳದವರು ಬೀಜ ನೀಡ್ತಾ ಇದ್ರು ಎಂಬ ಮಾಹಿತಿ ತಿಳಿದು ಬಂದಿದೆ.
ಬೆಳೆದ ಗಾಂಜಾವನ್ನ ಕೇರಳದವರೇ ಖರೀದಿ ಮಾಡ್ತಾ ಇದ್ರು. ಹಾಗೆ ಹಾಸನ ಗಡಿ ಭಾಗದ ರೈತರಿಗೆ ಗಾಂಜಾ ಬೆಳೆಸಿ ಕೇರಳದವರು ಮೈಸೂರು ಮತ್ತು ಕೇರಳಕ್ಕೆ ಸಾಗಿಸ್ತಾ ಇದ್ರು ಎಂಬ ಮಾಹಿತಿ ಸಿಕ್ಕಿದೆ. ಈ ಬಗ್ಗೆ ಅಬಕಾರಿ ಇಲಾಖೆ ತೀವ್ರ ತನಿಖೆ ನಡೆಸ್ತಾ ಇದೆ.
ಮಂಡ್ಯ ಜಿಲ್ಲೆಯ ಎಲ್ಲಾ ಕಡೆಯೂ ಡ್ರಗ್ಸ್ ಇದೆ ಅಂತ ಜೆಡಿಎಸ್ ಶಾಸಕ ಡಿಸಿ ತಮ್ಮಣ್ಣ ಮಾಹಿತಿಯನ್ನ ನೀಡಿದ್ದಾರೆ. ಮದ್ದೂರಿನಲ್ಲಿ ಮಾತನಾಡಿದ ಡಿಸಿ ತಮ್ಮಣ್ಣ, ಮಂಡ್ಯದಲ್ಲೇ ಆರು ಕೆಜಿ ಗಾಂಜಾ ಸಿಕ್ಕಿದೆ. ಡ್ರಗ್ಸ್ನಿಂದ ಶಾಲಾ ಕಾಲೇಜು ಮಕ್ಕಳು ಹಾಳಾಗ್ತಾ ಇದ್ದಾರೆ. ಶಾಲಾ ಕಾಲೇಜಿನ ಮಕ್ಕಳ ಮೇಲೆ ತಂದೆ ತಾಯಿ ನಿಗಾ ವಹಿಸಬೇಕು. ಯುವಶಕ್ತಿ ಡ್ರಗ್ಸ್ ಚಟಕ್ಕೆ ಬಿದ್ದು ಹಾಳಾಗಬಾರದು. ಡ್ರಗ್ಸ್ಗೆ ಅಡಿಕ್ಟ್ ಆದ್ರೆ ನಿಲ್ಲಿಸೋಕಾಗಲ್ಲ. ಕಾಲೇಜಿಗೆ ಸೇರಿಸುವುದು ಮುಖ್ಯ ಅಲ್ಲ, ಪೋಷಕರು ಎಚ್ಚರ ವಹಿಸಬೇಕು. ಡ್ರಗ್ಸ್ ಮಾಫಿಯಾ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ.
ನೋಡೋಣ, ಇನ್ನು ಯಾರ್ಯಾರು ಬರ್ತಾರೆ. ಎಲ್ಲ ಕಡೆನೂ ಇದೆಯಪ್ಪ, ಎಲ್ಲಿಲ್ಲ ಇಲ್ಲದೆ ಇರೋದಂಥ ಸ್ಥಳನೇ ಇಲ್ಲ. ಇವಾಗ ನಮ್ಮ ಪುಟ್ಟಹಳ್ಳಿ ಗೇಟ್ನಲ್ಲಿ ಆರೂವರೆ ಕೆ ಜಿ ಹಿಡಿದಿಲ್ವಾ ಗಾಂಜಾ ಅಲ್ವಾ? ಎಲ್ಲ ಕಡೆನೂ ಇದೆ. ಅದೇ ನಮ್ಮ ಮಕ್ಕಳು ಹಾಳಾಗ್ತಾ ಇದ್ದಾರೆ, ಶಾಲಾ ಕಾಲೇಜ್ ಮಕ್ಕಳು ಅದು.
ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಸಿಎಂ ಬಿಎಸ್ವೈ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನಾಲ್ಕೈದು ದಿನಗಳಲ್ಲಿ ದೆಹಲಿಗೆ ತೆರಳುತ್ತೇನೆ. ಹೈಕಮಾಂಡ್ ನಾಯಕರು ಸಮಯ ಕೊಟ್ಟ ಕೂಡಲೇ ದೆಹಲಿಗೆ ತೆರಳಿ ಚರ್ಚೆ ಮಾಡ್ತೇನೆ. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು, ಆ ಬಳಿಕ ಸಂಪುಟ ವಿಸ್ತರಣೆ ಬಗ್ಗೆ ನಿರ್ಧಾರ ಎಂದಿದ್ದಾರೆ. ಅಲ್ಲದೆ ಡ್ರಗ್ಸ್ ದಂಧೆಯಲ್ಲಿ ಪ್ರಭಾವಿಗಳು ಭಾಗಿ ವಿಚಾರಕ್ಕೂ ಸಿಎಂ ಪ್ರತಿಕ್ರಿಯಿಸಿ, ಕೇಸ್ನಲ್ಲಿ ಯಾರನ್ನೂ ರಕ್ಷಿಸುವ ಪ್ರಶ್ನೆ ಇಲ್ಲ. ಹತ್ತು ವರ್ಷಗಳಿಂದ ಈ ರೀತಿಯ ಘಟನೆ ನಡೀತಾ ಇದೆ. ಹಿಂದಿನ ಸರ್ಕಾರಗಳು ಈ ಬಗ್ಗೆ ಕೈಕಟ್ಟಿ ಕೂತಿದ್ವು, ಆದ್ರೆ ನಾವು ಸಮಗ್ರ ತನಿಖೆ ನಡೆಸ್ತಾ ಇದ್ದೇವೆ. ಸದ್ಯ ಅನೇಕ ಜನರ ಬಣ್ಣ ಬಯಲಾಗ್ತಾ ಇದೆ, ಯಾರನ್ನ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ರು.
ತನಿಖೆ ಆಗ್ತಾ ಇದೆಯಲ್ಲ, ಯಾರನ್ನು ಸ್ಪೇರ್ ಮಾಡೋ ಪ್ರಶ್ನೆ ಇಲ್ಲ. ಯಾರಿದ್ದಾರೆ ಎಲ್ಲರನ್ನೂ ಸಹ ಸಮಗ್ರ ತನಿಖೆ ಮಾಡ್ತೇವೆ. ದೇಶದ ಇತಿಹಾಸದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಇದೆಲ್ಲ ಘಟನೆಗಳು ನಡೀತಾ ಇದ್ರು ಕಣ್ಣು ಮುಚ್ಕೊಂಡು ಹಿಂದಿನ ಸರ್ಕಾರ ಕೈ ಕೊಟ್ಕೊಂಡು ಕುಂತಿತ್ತು. ಈ ಸಾರಿ ನಾವು ಅದೆಲ್ಲವನ್ನ ಸಮಗ್ರ ತನಿಖೆ ಮಾಡಿಸ್ತಾ ಇದ್ದೇವೆ. ಅನೇಕ ಜನ ಇವತ್ತು ಅವರ ಬಣ್ಣ ಬಯಲಾಗ್ತಾ ಇದೆ. ಯಾರನ್ನೂ ಸ್ಪೇರ್ ಮಾಡೋ ಪ್ರಶ್ನೆ ಇಲ್ಲ, ಬಿಗಿಯಾದ ಕ್ರಮವನ್ನು ತಗೊಳ್ತೇವೆ.
ಧಾರವಾಡ ಜಿಲ್ಲೆಯ ಪಾರ್ಶ್ವವಾಯು ಪೀಡಿತ ಶಿಕ್ಷಕನ ಮನೆಗೆ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಭೇಟಿ ನೀಡಿದ್ರು. ಕಲ್ಯಾಣ ನಗರದಲ್ಲಿನ ಶಿಕ್ಷಕ ಮಹದೇವ ಮಾಳಗಿ ನಿವಾಸಕ್ಕೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರು. ಮಹದೇವ ಅವರ ಕುಟುಂಬಸ್ಥರಿಗೆ ಸ್ವಯಂ ನಿವೃತ್ತಿ ಆದೇಶ ಹಸ್ತಾಂತರ ಮಾಡಿದ್ರು. ಮಹದೇವ ಅವರ ಪತ್ನಿ ಮನವಿಯಂತೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಿಸುವ ಭರವಸೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಸಚಿವರು, ಮಹದೇವ ಅವರ ಚಿಕಿತ್ಸಾ ವೆಚ್ಚ, ಮಕ್ಕಳ ಶಿಕ್ಷಣದ ವೆಚ್ಚ ಭರಿಸುವ ಬಗ್ಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ. ಸರ್ಕಾರದ ನಿಯಮಾವಳಿ ಪ್ರಕಾರ ಮಹದೇವ ಅವರಿಗೆ ಸರ್ಕಾರಿ ಸೌಲಭ್ಯ ನೀಡಲಾಗುವುದು. ಅವರ ಕುಟುಂಬದವರ ಮನವಿಗೆ ಆ ಕುರಿತಂತೆ ಮುಂದೆ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ, ಚರ್ಚೆ ಮಾಡಿ ಅಂತ ಹೇಳಿದ್ದಾರೆ.
ಇದ್ದಾಗ ಅವ್ರನ್ನ ಒಂದ್ಸಲ ಭೇಟಿ ಮಾಡಬೇಕು, ಅವ್ರ ಮನೆಯವ್ರನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೀವಿ. ಮತ್ತು ಅವ್ರದ್ದೇನು ಒಂದು ಬೇಡಿಕೆ ಇತ್ತು, ಆ ಸ್ವಯಂ ನಿವೃತ್ತಿ ಅರ್ಜಿ ಅದು ಇತ್ಯರ್ಥ ಆಗಬೇಕು ಅಂತ. ಅದರದ್ದು ಅದನ್ನು ಒಪ್ಪಿ ಮಾಡಿರುವ ಆದೇಶವನ್ನು ಇವತ್ತು ನಾನು ತಂದುಕೊಟ್ಟಿದ್ದೀನಿ. ವಿಶೇಷ ಪ್ರಕರಣ ಅಂತ ತಿಳ್ಕೊಂಡು ಅವರ ಕುಟುಂಬಕ್ಕೆ ಒಂದು ನೌಕರಿ ಕೊಡೋದ್ರ ಬಗ್ಗೆ.
ರಾಮನಗರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕೈ ಕಾರ್ಯಕರ್ತರು ಶಾರೀರಿಕ ಅಂತರ ಮರೆತು ಸಂಭ್ರಮಿಸಿದ್ದಾರೆ. ಎಚ್ಎನ್ ಅಶೋಕ್ ನೂತನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಇತ್ತು. ಮಾಗಡಿ ಮಾಜಿ ಶಾಸಕ ಎಚ್ಸಿ ಬಾಲಕೃಷ್ಣ ಸಹೋದರ ಅಶೋಕ್ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷರಿಗೆ ಶುಭ ಕೋರಲು ದಂಡು ದಂಡಾಗಿ ಜನ ಸೇರಿದ್ರು. ಸಾಮಾಜಿಕ ಅಂತರವಿಲ್ಲ, ಮಾಸ್ಕ್ ಇಲ್ಲದೆ ನೂರಾರು ಜನ ಒಂದೆಡೆ ಸೇರಿ ಕೊರೋನಾ ನಿಯಮ ಉಲ್ಲಂಘಿಸಿದ್ದಾರೆ.
ಮಾಜಿ ಸಿಎಂ ಸಿದ್ದರಾಮಯ್ಯ ಕ್ಷೇತ್ರ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಮುತ್ತಲಗೇರಿ ಗ್ರಾಮದಲ್ಲಿ ಕೊರೋನಾ ಮಧ್ಯೆಯೂ ಗಂಟಲ ಮಾರಿ ರೋಗ ಗ್ರಾಮಸ್ಥರ ನಿದ್ದೆಗೆಡಿಸಿದೆ. ಈ ಬಗ್ಗೆ ನ್ಯೂಸ್ ಏಟೀನ್ ವರದಿ ಪ್ರಸಾರ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಸರ್ವೆ ಕಾರ್ಯ ಮಾಡ್ತಾ ಇದ್ದು, ರೋಗ ಲಕ್ಷಣ ಕಂಡು ಬಂದವರಿಗೆ ಚಿಕಿತ್ಸೆ ನೀಡಲು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗಾಗಲೇ ಗಂಟಲು ಮಾರಿ ರೋಗ ಲಕ್ಷಣ ಕಂಡುಬಂದ ಐದು ಜನ ಸಾವನ್ನಪ್ಪಿ ಇಪ್ಪತ್ತೈದು ಜನ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಮನೆ ಮನೆಗೆ ತೆರಳಿ ರೋಗದ ಬಗ್ಗೆ ತಿಳುವಳಿಕೆ ಜೊತೆಗೆ ಕುಟುಂಬಸ್ಥರ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ.
ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಿದೆ ಈ ಅಣ್ಣ ತಂಗಿಯರ ನರಕ ಸದೃಶ್ಯ ಬದುಕು. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಕೌಳೆಹಳ್ಳಿ ಸೋಲಿಗರ ಕಾಲೋನಿಯಲ್ಲಿ ಮಾತು ಬಾರದ ಬುದ್ಧಿಮಾಂದ್ಯ ಅಣ್ಣ, ಎರಡು ಕಣ್ಣು ಕಾಣದ ತಂಗಿ ಕಣ್ಣೀರಲ್ಲೇ ಬದುಕು ಸಾಗಿಸ್ತಾ ಇದ್ದಾರೆ. ಐವತ್ತು ವರ್ಷದ ಅಣ್ಣ ಮಾದ, ನಲವತ್ತೈದು ವರ್ಷದ ರಂಗಮ್ಮ ಇಲಿ, ಹೆಗ್ಗಣ, ಹಾವು, ಚೇಳುಗಳ ಆವಾಸ ಸ್ಥಾನವಾಗಿರುವ ಮನೆಯಲ್ಲಿದ್ದಾರೆ. ಕೊಳಕು ಬಟ್ಟೆ, ಎಲ್ಲಂದ್ರಲ್ಲಿ ಬಿದ್ದಿರುವ ಪಾತ್ರೆ, ರಾಶಿ ರಾಶಿ ಹಳೆಯ ಬಟ್ಟೆ, ಎಷ್ಟೋ ವರ್ಷಗಳಿಂದ ಸ್ನಾನ ಕ್ಷೌರ ಇಲ್ಲದೆ ಬದುಕ್ತಾ ಇದ್ದಾರೆ. ಅವರಿವರು ಆಗೊಮ್ಮೆ ಈಗೊಮ್ಮೆ ನೀಡುವ ಭಿಕ್ಷೆಯೇ ಇವರಿಗೆ ಊಟವಾಗಿದೆ. ಉಳಿದ ದಿನಗಳಲ್ಲಿ ಹಸಿದ ಹೊಟ್ಟೆಯಲ್ಲೇ ದಿನದೂಡುವ ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ.
ಕೋಲಾರ ಜಿಲ್ಲೆಯ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡರಿಗೆ ಕೊರೋನಾ ಅಂಟಿದೆ. ಶಾಸಕರು ಗುಣಮುಖರಾಗಲು ಅಭಿಮಾನಿಗಳು ದೇವರ ಮೊರೆ ಹೋಗಿದ್ದಾರೆ. ಮಾಲೂರು ತಾಲೂಕಿನ ಹುಣಸಿಕೋಟೆಯ ಗ್ರಾಮ ದೇವತೆಯಾದ ಪಟಾಲಮ್ಮ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನೂರ ಒಂದು ತೆಂಗಿನಕಾಯಿ ಒಡೆದಿದ್ದಾರೆ. ಅಲ್ಲದೆ ಅಭಿಮಾನಿಗಳು ಕುರಿಯನ್ನು ದೇವರಿಗೆ ಬಲಿ ನೀಡುವ ಮೂಲಕ ಶಾಸಕರು ಬೇಗ ಗುಣಮುಖರಾಗುವಂತೆ ಹಾರೈಸಿದ್ದಾರೆ.
ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸಾಕಷ್ಟು ಉದ್ಯೋಗ ನೀಡಲಾಗುವುದು, ಪ್ರತಿಯೊಬ್ಬರ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಬ್ಯಾಂಕ್ ಖಾತೆಗೆ ಹಾಕುವುದಾಗಿ ಹೇಳಿದ್ರು. ಆದರೆ ಈಗ ಈ ಭರವಸೆ ವಿಫಲವಾಗಿದೆ. ಕೊರೋನಾ ಸಂದರ್ಭದಲ್ಲಿ ಅನೇಕರು ಉದ್ಯೋಗ ಕಳೆದುಕೊಂಡಿದ್ದಾರೆ. ಉದ್ಯೋಗವಿಲ್ಲದೆ ಯುವಕರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾ ಜೆಡಿಎಸ್ ಕಾರ್ಯಕರ್ತರು ಡಿಸಿ ಕಚೇರಿಯ ಮುಂದೆ ತಟ್ಟೆ ಬಾರಿಸಿ ಪ್ರತಿಭಟನೆ ನಡೆಸಿದ್ರು. ಯುವಕರಿಗೆ ಉದ್ಯೋಗ ನೀಡಿ ಎಂದು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳು ಮುಖಾಂತರ ಮನವಿಯನ್ನು ಸಲ್ಲಿಸಿದರು.
ಇನ್ನುಳಿದ ಪ್ರಮುಖ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್.
ಕರ್ನಾಟಕದಲ್ಲಿ ಮೂರ್ನಾಲ್ಕು ದಿನಗಳಿಂದ ಮಳೆಯ ಅಬ್ಬರ ಹೆಚ್ಚಾಗಿದೆ. ನೈಋತ್ಯ ಮುಂಗಾರು ಚುರುಕುಗೊಂಡಿರೋದ್ರಿಂದ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇಂದು ಮತ್ತು ನಾಳೆ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಗುಡುಗು ಸಹಿತ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಇಂದು ಕರಾವಳಿ ಜಿಲ್ಲೆಗಳಾದ ಉಡುಪಿ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ನಾಳೆ ಕರಾವಳಿಯಲ್ಲಿ ಮಳೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಸಾರ್ವಜನಿಕರು ನದಿ, ಸಮುದ್ರಕ್ಕೆ ಇಳಿಯದಂತೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಮನವಿ ಮಾಡಿದ್ದಾರೆ.
ಕೊರೋನಾ ಸೋಂಕಿಗೆ ಒಳಗಾಗಿ ಗುಣಮುಖರಾದವರು ಸಮಾಜದಲ್ಲಿ ಕಿರುಕುಳ ಅನುಭವಿಸ್ತಾ ಇದ್ದಾರೆ. ಸಮಾಜದಲ್ಲಿ ಕೊರೋನಾ ಸೋಂಕಿತರನ್ನ ಅಪರಾಧಿಗಳಂತೆ ನೋಡ್ತಾ ಇದ್ದಾರೆ. ಇವರು ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಇಂತಹ ಪ್ರಕರಣಗಳು ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಬೆಳಕಿಗೆ ಬರ್ತಾ ಇದೆ. ಇಂತಹವರ ಸಹಾಯಕ್ಕಾಗಿ ಕಾರವಾರ ಕಿಮ್ಸ್ ಬೆನ್ನಿಗೆ ನಿಂತು ಆಪ್ತ ಸಮಾಲೋಚನೆ ಮಾಡಿ ಸಮಸ್ಯೆ ಬಗೆಹರಿಸಲು ಸಹಾಯವಾಣಿ ತೆರೆದಿದೆ. ಕಾರವಾರದ ಕ್ರಿಮ್ಸ್ನಲ್ಲಿ ಆಪ್ತ ಸಮಾಲೋಚನೆ ಮತ್ತು ಖಿನ್ನತೆ ಬಗ್ಗೆ ಧೈರ್ಯ ತುಂಬುವ ಉದ್ದೇಶದಿಂದ ತೆರೆದ ಸಹಾಯವಾಣಿಗೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ.
ವಿಶ್ವವಿಖ್ಯಾತ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತಕ್ಕೆ ದಸರಾ ಗಜಪಡೆ ಆಯ್ಕೆಗೆ ಅರಣ್ಯ ಇಲಾಖೆ ಸಜ್ಜಾಗಿದೆ. ಈ ಬಾರಿ ನಾಡದೇವತೆ ಅಂಬಾರಿ ಹೊರೋ ಜವಾಬ್ದಾರಿ ಅಭಿಮನ್ಯು ಹೆಗಲಿಗೇರಲಿದೆ. ಈ ಬಾರಿ ದಸರಾದಲ್ಲಿ ಐದು ಆನೆಗಳಿಗೆ ಜಂಬೂ ಸವಾರಿ ಸೀಮಿತವಾಗಿದ್ದು, ಆನೆ ಕ್ಯಾಂಪ್ನಿಂದ ಆರು ಅಥವಾ ಏಳು ಆನೆಗಳನ್ನು ಮಾತ್ರ ಮೈಸೂರಿಗೆ ಕರೆತರಲು ಅರಣ್ಯ ಇಲಾಖೆ ಸಜ್ಜಾಗಿದೆ. ಅರಣ್ಯ ಇಲಾಖೆಯ ಡಿಸಿಎಫ್ ಅಲೆಕ್ಸಾಂಡರ್ ವೈದ್ಯರಿಂದ ಆನೆಗಳ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ದುಬಾರೆ ಕ್ಯಾಂಪ್ನಲ್ಲಿ ಐದು ಆನೆಗಳನ್ನ ಅಂತಿಮಗೊಳಿಸಿದ್ದಾರೆ. ಅಭಿಮನ್ಯು, ವಿಕ್ರಮ, ಗೋಪಿ, ವಿಜಯ, ಕಾವೇರಿ ಆನೆ ಬಹುತೇಕ ಖಚಿತವಾಗಿದ್ದು, ನಾಳೆ ಆನೆಗಳ ಆಯ್ಕೆ ಅಂತಿಮವಾಗಲಿದೆ.
ಪಶುಸಂಗೋಪನಾ ಸಚಿವ ಪ್ರಭು ಚೌಹಾಣ್ಗೂ ಕೊರೋನಾ ಸೋಂಕು ದೃಢಪಟ್ಟಿದೆ. ಮೊನ್ನೆ ಸಚಿವರ ಆಪ್ತ ಸಹಾಯಕ ಗನ್ಮ್ಯಾನ್ಗೆ ಸೋಂಕು ದೃಢಪಟ್ಟಿತ್ತು. ಇಂದು ಸಚಿವರಿಗೂ ಕೊರೋನಾ ಸೋಂಕು ಪತ್ತೆಯಾಗಿದೆ. ಸದ್ಯ ಹೋಮ್ ಐಸೋಲೇಷನ್ ಮೂಲಕ ಸಚಿವ ಪ್ರಭು ಚೌಹಾಣ್ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ.
ಪ್ರೇಮ ವಿವಾಹಕ್ಕೆ ಪೋಷಕರು ವಿರೋಧ ಮಾಡಿದ ಹಿನ್ನೆಲೆ ಪ್ರೇಮಿಗಳು ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಯಾದಗಿರಿ ತಾಲೂಕಿನ ಗೊಂದಡಗಿ ಗ್ರಾಮದ ಹನುಮಂತಪ್ಪ ಜೋಳದಡಗಿ ಹಾಗೂ ಮಹಾದೇವಿ ಅನ್ನುವ ಪ್ರೇಮಿಗಳು ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಎರಡು ಮನೆಯ ಕುಟುಂಬಸ್ಥರು ಪ್ರೇಮ ವಿವಾಹಕ್ಕೆ ವಿರೋಧ ಮಾಡಿದ್ರು. ಇದರಿಂದ ಮನನೊಂದು ಪ್ರೇಮಿಗಳು ಸೆಪ್ಟೆಂಬರ್ ಎಂಟರಂದು ಊರು ಬಿಟ್ಟು ಓಡಿ ಹೋಗಿ ಗ್ರಾಮದ ಹೊರಭಾಗದ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ನನ್ನಿಂದ ತಪ್ಪಾಗ್ತಿದೆ, ಕ್ಷಮಿಸಿ, I miss you, ಎಲ್ರಿಗೂ ಬಿಟ್ಟು ಹೋಗ್ತಾ ಇದ್ದೇನೆ ಅಂತ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಾವಿ ಮೇಲೆ ಮೊಬೈಲ್ ಕಾಣಿಸಿದ್ದು ಪರಿಶೀಲನೆ ಮಾಡಿದಾಗ ಪ್ರೇಮಿಗಳಿಬ್ಬರ ಶವ ಬಾವಿಯಲ್ಲಿ ಪತ್ತೆಯಾಗಿದೆ. ಸೈದಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇನ್ನುಳಿದ ಐದು ಪ್ರಮುಖ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
Welcome back. ಉಳಿದ ಸುದ್ದಿಗಳನ್ನ ನೋಡೋಣ. ರಾಮಜನ್ಮಭೂಮಿ ತೀರ್ಥಕ್ಷೇತ್ರ ಖಾತೆಯಿಂದ ಲಕ್ಷಾಂತರ ರೂಪಾಯಿಗಳನ್ನ ವಂಚಿಸಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಲಕ್ನೋದ ಎರಡು ಬ್ಯಾಂಕ್ಗಳಿಂದ ಚೆಕ್ ಮೂಲಕ ಹಣ ವಿತ್ಡ್ರಾ ಮಾಡಲಾಗಿದೆ. ಮೂರನೇ ಬಾರಿ ಹಣವನ್ನ ಹಿಂಪಡೆಯಲು ಪ್ರಯತ್ನಿಸಿದಾಗ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ಗೆ ಫೋನ್ ಮಾಡಿ ಮಾಹಿತಿ ನೀಡಲಾಗಿದೆ.
ಉತ್ತರ ಕ್ಯಾಲಿಫೋರ್ನಿಯಾದ ಅರಣ್ಯ ಪ್ರದೇಶದಲ್ಲಿ ಸಂಭವಿಸಿದ ಕಾಳ್ಗಿಚ್ಚಿಗೆ ಮೂವರು ಬಲಿಯಾಗಿದ್ದು ಸಾವಿರಾರು ಮಂದಿ ಮನೆಗಳನ್ನು ತೊರೆದಿದ್ದಾರೆ. ಈಶಾನ್ಯ ಸ್ಯಾನ್ ಫ್ರಾನ್ಸಿಸ್ಕೋದ ಕೆಲವೊಂದು ಸಮುದಾಯಗಳಿಗೆ ಈ ಕಾಳ್ಗಿಚ್ಚಿನಿಂದ ತೀವ್ರ ತೊಂದರೆ ಉಂಟಾಗಿದೆ.
ಐದು ರಫೇಲ್ ಯುದ್ಧ ವಿಮಾನಗಳು ಇಂದು ವಾಯುಪಡೆಗೆ ಸೇರ್ಪಡೆಗೊಂಡಿವೆ. ಇತ್ತೀಚೆಗೆ ಫ್ರಾನ್ಸ್ನಿಂದ ತರಿಸಲಾಗಿದ್ದ ರಫೇಲ್ ವಿಮಾನಗಳು ಅಧಿಕೃತವಾಗಿ ವಾಯುಸೇನೆಗೆ ಸೇರ್ಪಡೆಯಾಗಿದ್ದು ಭಾರತಕ್ಕೆ ರಣಧೀರನ ಬಲ ಬಂದಂತಾಗಿದೆ.
ಕೆಆರ್ಪೇಟೆ ಕಚೇರಿಯಲ್ಲಿ ತಾಲೂಕು ಕಚೇರಿಯಲ್ಲಿ ಡಿ ಗ್ರೂಪ್ ನೌಕರರನ್ನ ಲಂಚಕ್ಕೆ ದುರುಪಯೋಗ ಪಡಿಸಿಕೊಳ್ಳಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬಂದಿದೆ. ರೈತರ ದಾಖಲೆಗಳ ಹೆಸರಲ್ಲಿ ಅಧಿಕಾರಿಗಳು ಲಂಚ ಸ್ವೀಕರಿಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ.
ಮೊಸಳೆಯೊಂದು ಸ್ಪೀಡ್ ಬೋಟ್ ಒಂದರ ಜೊತೆ ರೇಸ್ಗೆ ಇಳಿದಿರೋ ವಿಡಿಯೋ ಇದೀಗ ಫುಲ್ ವೈರಲ್ ಆಗಿದೆ. ಆಸ್ಟ್ರೇಲಿಯಾದ ಮೀನುಗಾರರು ವಿಡಿಯೋ ಸೆರೆ ಹಿಡಿದಿದ್ದಾರೆ. ಸ್ಪೀಡ್ ಬೋಟ್ ಜೊತೆ ಮೊಸಳೆ ರೇಸ್ಗೆ ಇಳಿದಿದ್ದು ಈ ವಿಡಿಯೋ ಸಖತ್ ವೈರಲ್ ಆಗಿದೆ.
ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News eighteen Kannada.
ಜಾಲ ನಮ್ಮದು, ಬಲ ನಿಮ್ಮದು.